Hey guys, ಎಲ್ಲರಿಗೂ ನನ್ನ ಚಾನೆಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, if you are really very interested, just for 300 ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತಂದ್ರೆ ಈ ಒಂದು 300 ರುಪೀಸ್ ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ನೀವು 300 ರುಪೀಸ್ ಪೇ ಮಾಡಿ ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ನೀವು ತುಂಬಾ ಹೊತ್ತು ಮಾತಾಡ್ಬೇಕು, ತುಂಬಾ ಕ್ವಶನ್ಸ್ ಗಳಿದೆ, ಕ್ಲಾರಿಫಿಕೇಶನ್ ಬೇಕು, ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು, ಸೊ ತುಂಬಾ ಹೊತ್ತು ಮಾತಾಡ್ಬೇಕು ಅಂದ್ರೆ ಈ ಒಂದು 300 ರುಪೀಸ್ ಪ್ಯಾಕೇಜ್ ನ ಯುಟಿಲೈಸ್ ಮಾಡ್ಕೊಂಡು ನೀವು ಇವತ್ತು ಪೇ ಮಾಡ್ರೆ ಇವತ್ತು ನಿಮ್ಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು 300 ರುಪೀಸ್ ಪ್ಯಾಕೇಜ್ ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಮುಂದಿನ ತಿಂಗಳು ಎಂಡ್ ವರೆಗೂ ಇರುತ್ತೆ, ಅಂದ್ರೆ ಜೂನ್ ಎಂಡ್ ವರೆಗೂ ಇರುತ್ತೆ. ಸೊ ಜೂನ್ ಎಂಡ್ ಒಳಗಡೆ ಯಾರೆಲ್ಲ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ನಿಮ್ಮೆಲ್ಲರಿಗೂ ಜಸ್ಟ್ 300 ರುಪೀಸ್ಗೆ ನಿಮ್ಗೆ ರೀಡಿಂಗ್ ಸಿಗುತ್ತೆ. ನೀವು ಯಾರು ಬೇಕಾದ್ರೂ ಆಗಿರಿ, ಸಬ್ಸ್ಕ್ರೈಬರ್, ನಾನ್ ಸಬ್ಸ್ಕ್ರೈಬರ್ ಅಥವಾ ನನ್ನ ಜಸ್ಟ್ ವ್ಯೂವರ್ ಆಗಿರಿ. ಸೊ ಜಸ್ಟ್ ನಿಮಗೆ ಎಲ್ಲಾರ್ಗು 300 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ರ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ this video is for you. So ನೀವ್ ಯಾರ ಜೊತೆಗೆ ಮಾತು ಬಿಟ್ಟಿದ್ದೀರಾ ಅಥವಾ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಯಾರು ಮಾತು ಬಿಟ್ಟಿದ್ದಾರೆ, ಆ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳಾಗತ್ತಾ, ನಿಮ್ಮನ್ನ ಮಿಸ್ ಮಾಡ್ತಾರ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರ, ಥಿಂಕ್ ಮಾಡ್ತಾರ ಅನ್ನೋದು ಎಲ್ಲಾ ನಿಮ್ಮ ಪ್ರಶ್ನೆಗೆ ಈ ಒಂದು ವಿಡಿಯೋನಲ್ಲಿ ನಿಮ್ಗೆ ರೀಡಿಂಗ್ ಅಲ್ಲಿ ನಿಮ್ಗೆ ಆನ್ಸರ್ ಸಿಗತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದಾರೆ, ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಆ ಒಂದು ವ್ಯಕ್ತಿಗಳು ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದಾರ, ನಿಮ್ ಬಗ್ಗೆ ಯೋಚನೆ ಮಾಡ್ತಾರ, ಥಿಂಕ್ ಮಾಡ್ತಾರ, ಎಲ್ಲಾ ಒಂದು ವಿಡಿಯೋನ ರೀಡಿಂಗ್ ನ ಇವಾಗ ತಿಳ್ಕೋಣ. ಎಲ್ಲಾ ನಿಮ್ಮ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋ ಮುಖಾಂತರ ಆನ್ಸರ್ ಸಿಗುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card Two of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, I have Two of Swords, okay, Ten of Swords, Page of Pentacle, Four of Swords, Nine of Swords, Three of Swords and Knight of Cups. Okay, ಓಕೆ ಗೈಸ್, ಸೊ ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಜೊತೆಗೆ ಯಾರು ಮಾತು ಬಿಟ್ಟಿದ್ದಾರೆ, ಯಾರೆಲ್ಲ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಆ ಒಂದು ವ್ಯಕ್ತಿಗಳು ನಿಮ್ಮ ಜೊತೆಗೆ ಮಾತಾಡ್ತಾನೆ ಇಲ್ಲ. ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ ಅವ್ರಿಗೆ ನಿಮ್ಮ ನೆನಪುಗಳಾಗಲ್ವಾ, ನಿಮ್ಮ ಯೋಚನೆಗಳು ಬರಲ್ವಾ, ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ರ, ಥಿಂಕ್ ಮಾಡ್ತಿದಾರಾ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಸೊ ನೈಟ್ ಆಫ್ ಕಪ್ಸ್ ಇದೆ. ಸೊ ನೈಟ್ ಆಫ್ ಕಪ್ಸ್ ಇರೋದ್ರಿಂದ this person feel ನಾನು ನನ್ನ ವ್ಯಕ್ತಿ ಜೊತೆಗೆ ಮಾತಾಡ್ಬೇಕು, ಅವ್ರನ್ನ ನೋಡ್ಬೇಕು, ಅವ್ರನ್ನ ಮೀಟ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಎಲ್ಲಾನು ಕುತ್ಕೊಂಡು ವಿಚಾರಿಸ್ಕೊಂಡು ಅವ್ರು ಯಾವ ತರ ಇದಾರೆ, ಹೇಗಿದ್ದಾರೆ, ಸೊ ಏನ್ ಮಾಡ್ತಿದ್ದಾರೆ ಅವರ ಜೀವನದಲ್ಲಿ, ಅವ್ರು ಯಾವ ತರ ಫೀಲ್ ಮಾಡ್ತಾರೆ ಈ ಒಂದು ಸಂಬಂಧದಲ್ಲಿ, ಅಂಡ್ ನನ್ನ ಬಗ್ಗೆ ಯಾವ ತರ ಫೀಲ್ ಮಾಡ್ತಾರೆ, ಪ್ರತಿಯೊಂದನ್ನು ಕೂಡ ಡೈರೆಕ್ಟ್ ಆಗಿ ಹೋಗಿ ಮಾತಾಡಿದ್ರೆ ಬಗೆ ಹರಿಯುತ್ತೆ. ಸೊ ಬರೀ ಫೋನು ಮೆಸೇಜಸ್ ಅಲ್ಲಿ ಮಾತಾಡ್ಕೊಂಡು ಜಗಳ ಮಾಡೋದಕ್ಕಿಂತ, ಮನಸ್ತಾಪಗಳು ಮಾಡ್ಕೊಳ್ಳೋದಕ್ಕಿಂತ ಡೈರೆಕ್ಟ್ ಆಗಿ ಹೋಗಿ ಮಾತಾಡಿ ಅವರ ಮನ್ಸಿನಲ್ಲಿ ಏನ್ ಪ್ರಶ್ನೆಗಳಿದೆ, ನನ್ನ ಮನ್ಸಿನಲ್ಲಿ ಏನ್ ಪ್ರಶ್ನೆಗಳಿದೆ, ಅದೆಲ್ಲಾನು ಕೂಡ ಒಬ್ರಿಗೊಬ್ರು ಮಾತಾಡಿ ಕುತ್ಕೊಂಡು ಬಗೆಹರಿಸ್ಕೊಂಡ್ರೆ it would be better and best ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವರು ನಿಮ್ಮ ನೆನಪುಗಳಲ್ಲೇ ಇದ್ದಾರೆ. ಅವ್ರಿಗೆ ನಿಮ್ಮ ನೆನಪುಗಳಿಂದ ಡೆಫಿನೆಟ್ಲಿ ಆಚೆಗೆ ಬರೋದಿಕ್ಕಾಗಲ್ಲ. ಯಾಕೆಂತಂದ್ರೆ ಅವರು ಮನ್ಸಾರೆ ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ. ಯಾರು ನಿಮ್ಮನ್ನ ಮನ್ಸಾರೆ ಇಷ್ಟಪಡ್ತಾರೆ, ಮನ್ಸಾರೆ ಲವ್ ಮಾಡಿರ್ತಾರೆ, ಸೊ ನೀವು ಅವ್ರ ಜೀವನದಲ್ಲಿ ಎಷ್ಟೇ ದೂರ ಹೋಗ್ತಾ ಇದ್ರು ಕೂಡ ನನ್ನ ವ್ಯಕ್ತಿ ನನ್ನ ಜೊತೆಗೆ ಇರ್ಬೇಕು ಅಂತ ಅವ್ರು ಫೀಲ್ ಮಾಡ್ತಾರೆ. ಅಂಡ್ ನೀವ್ ಎಷ್ಟೇ ದೂರ ಹೋದ್ರೂ ಕೂಡ ಆ ಒಂದು ವ್ಯಕ್ತಿ ನಿಮ್ಮನ್ನ ಚೇಸ್ ಮಾಡ್ತಾನೆ ಇರ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ. So this person is always wants to be with you. And definitely ಇವಾಗ ಟೆಂಪ್ರರಿ ಆಗಿ ಅವರು ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು, ನಿಮ್ಮಿಂದ ದೂರ ಹೋಗ್ತೀನಿ ಅಂತ ಅವರು ಹೋಗಿರ್ಬೋದು. ಬಟ್ ಆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆದ್ಮೇಲೆ, ನಿಮ್ಮಿಂದ ಅವರು ಮಾತಾಡೋದು ಬಿಟ್ಟ ಮೇಲೆ ಅವ್ರಿಗೆ ನಿಮ್ಮ ರಿಯಲ್ ವ್ಯಾಲ್ಯೂ, ನಿಮ್ಮ ಒಂದು ಪ್ರೀತಿ ವ್ಯಾಲ್ಯೂ ಅರ್ಥ ಆಗ್ತಾ ಇದೆ, ರಿಯಲೈಸೇಷನ್ ಆಗ್ತಾ ಇದೆ. ಅಂದ್ರೆ ಮೋರ್ ದೆನ್ 6 months 7 months ಇಂದ ನೀವಿಬ್ರು ಆನ್ ಅಂಡ್ ಆಫ್ ಅಲ್ಲೇ ಇದ್ದೀರಾ, ಸರಿಯಾಗಿ ಒಬ್ರಿಗೊಬ್ರು ಮಾತಾಡ್ಕೊಳಕ್ ಆಗ್ತಾ ಇಲ್ಲ, ಮಾತಾಡಿದ್ರು ಈಗೋ ಪ್ರಾಬ್ಲಮ್ಸ್ ಇದೆ, ಇಬ್ರಿಗೂ ಕೂಡ ಈಗೋಸ್ ಇದೆ. ಸೊ ನೀವಾಗ ನೀವೇ ಕಾಲ್ ಮಾಡ್ಲಿ ಅಂತ ಅವರು, ಅವ್ರಾಗ ಅವರೇ ಕಾಲ್ ಮಾಡ್ಲಿ ಅಂತ ನೀವು, ಒಬ್ರಿಗೊಬ್ರು ಈಗೋ ಕ್ಲಾಶಸ್ ಆಗ್ತಾನೆ ಇದೆ. ಸೊ ಹಾಗಾಗಿ ಈ ಒಂದು ಕನೆಕ್ಷನ್ ಅಲ್ಲಿ ಯಾವ್ದೇ ರೀತಿ ಪ್ರೋಗ್ರೆಸ್ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬೋದು. ಸೊ ಈ ಒಂದು ಕನೆಕ್ಷನ್ ಅಲ್ಲಿ ಎಲ್ಲಾನು ಸರಿ ಹೋಗ್ಬೇಕು, ಹೀಲ್ ಆಗ್ಬೇಕು, ಸಾರ್ಟ್ ಔಟ್ ಆಗ್ಬೇಕು ಅಂದ್ರೆ ಸೊಲ್ಯೂಷನ್ ನಿಮಗೆ ಫಸ್ಟ್ ಮನ್ಸಾರೆ ಮನ್ಸು ಬಿಚ್ಚಿ, ಸೊ ನಿಮ್ಮ ವಿಚಾರಗಳು ಏನಿದೆ ಅದೆಲ್ಲವೂ ಕೂಡ ಬಾಯ್ಬಿಟ್ಟು ಆ ಒಂದು ವ್ಯಕ್ತಿಗೆ ಹೇಳ್ಕೊಂಡಾಗ ಆ ಒಂದು ವ್ಯಕ್ತಿನೂ ಕೂಡ ನಿಮ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ ಕನೆಕ್ಷನ್ ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಗಳಿಗೆ ಸೊಲ್ಯೂಷನ್ಗಳಿದ್ರು ಕೂಡ ಒಬ್ರಿಗೊಬ್ರು ಈಗೋ ಮುಖಾಂತರ ನೀವು ದೂರ ಆಗ್ತಾನೆ ಇದ್ದೀರಾ. ಸೊ I think ಇಲ್ಲಿ ತುಂಬಾನೇ ಬೆಟ್ಟದಷ್ಟು ಪ್ರೀತಿ ಇದೆ. ಸೊ ನಿಮ್ಮ ವ್ಯಕ್ತಿನ ನೀವು ಎಷ್ಟು ಇಷ್ಟ ಪಡ್ತೀರಾ ಅಂತ ಅಂದ್ರೆ, ಸೊ ಯಾರೇ ಈ ಒಂದು ವ್ಯಕ್ತಿ ಸರಿಗಿಲ್ಲ ಅಂತ ಹೇಳಿದ್ರು ಅವ್ರನ್ನ ನೀವು ಬೈದು ಕೂಡ ಕಳಿಸ್ತೀರಾ ಅಂತ ಒಂದು ಪ್ರೀತಿ ನಿಮ್ಮಿಬ್ರ ಮಧ್ಯ ಇದೆ. There is lot of love and romantic ಕನೆಕ್ಷನ್ ನಿಮ್ದಾಗಿದೆ ಅಂತ ಹೇಳ್ಬೋದು. ಸೊ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ಅವರು ಕೂಡ ನಿಮ್ಮನ್ನ ಅಷ್ಟೇ ಇಷ್ಟಪಡ್ತಾರೆ, ತುಂಬಾ ಮಿಸ್ ಮಾಡ್ಕೋತಾರೆ. ಅಂದ್ರೆ ನೀವು ತುಂಬಾನೇ ಮಾತಾಡ್ತೀರಾ, ತುಂಬಾ ಪಟ ಪಟ ಅಂತ ಯಾವಾಗ್ಲೂ ಕೂಡ ಮಾತಾಡ್ತಾನೆ ಇರ್ತೀರಾ. ಸೊ ಇವಾಗ ನಿಮ್ಮ ಮಾತು ಕೇಳದೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಬೇಜಾರಾಗ್ತಾ ಇದೆ ದಟ್ ಹೌದು, ನನ್ನ ವ್ಯಕ್ತಿಗೆ ನಾನು ಟೈಮ್ ಕೊಡ್ತಾ ಇಲ್ಲ, ಅವ್ರ ಜೊತೆಗೆ ನಾನು ಟೈಮ್ ಕೊಡ್ಬೇಕು, ಮಾತಾಡ್ಬೇಕು. ಅಂಡ್ ನನ್ನ ವ್ಯಕ್ತಿ ಎಷ್ಟೆಲ್ಲ ನನ್ನ ಜೊತೆಗೆ ಮಾತಾಡ್ತಾ ಇದ್ರು, ಅವರ ಮಾತುಗಳನ್ನ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ. ಅವ್ರು ನನ್ನ ರೇಗ್ಸೋದಾಗಿರ್ಬೋದು, ನಾನು ಅವ್ರನ್ನ ರೇಗ್ಸೋದಾಗಿರ್ಬೋದು, ಒಬ್ರಿಗೊಬ್ರು ಕಾಲ್ ಎಳ್ಕೊಳ್ಳೋದಾಗಿರ್ಬೋದು, ನಿಮ್ಮ ಜೊತೆಗೆ ಎಲ್ಲಾ ಕ್ಷಣಗಳನ್ನ, ಮೆಮೊರೀಸ್ಗಳನ್ನ ಏನೆಲ್ಲ ಆ ಒಂದು ವ್ಯಕ್ತಿ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಅದೆಲ್ಲವೂ ಕೂಡ ಅವ್ರಿಗೆ ನೈಟ್ ಮಲಗುವಾಗ ಅದು ಅವ್ರಿಗೆ ನೆನಪಿಗೆ ಬರುತ್ತೆ. ಸೊ ನಿಮ್ಮ ನೆನಪು ಅವ್ರಿಗೆ ಕಾಡ್ತಾ ಇರುವಾಗ ಅವ್ರಿಗೆ ಸರಿಯಾಗಿ ಊಟ ಬರಲ್ಲ, ಊಟ ಸೇರಲ್ಲ, ನಿದ್ದೆ ಬರಲ್ಲ. ಸೊ ಎಲ್ಲಾ ರೀತಿಯಿಂದನೂ ಅವ್ರಿಗೆ ತುಂಬಾನೇ ಅನ್ಸುತ್ತೆ, ಯೋಚನೆಗಳು ಬರುತ್ತೆ. ನಾನು ಯಾಕೆ ನನ್ನ ವ್ಯಕ್ತಿ ಹತ್ರ ನಾನು ಈಗೋ ಬಿಟ್ಟು ಮಾತಾಡಬಾರ್ದು, ನಾನು ಯಾಕೆ ಅವ್ರ ಜೊತೆಗೆ ನಾನು ಈ ತರ ಮಾಡ್ತಾ ಇದ್ದೀನಿ, ಸೊ ಇದು ತಪ್ಪು ನಾವು ಮಾಡ್ತಾ ಇರೋದು, ನಮ್ಮಿಬ್ರ ಮಧ್ಯೆ ಎಷ್ಟು ಪ್ರೀತಿ ಇದೆ. ಸೊ ಅಂದ್ರೆ ಪ್ರೀತಿ ಅನ್ನೋದಕ್ಕೆ ಪ್ರೀತಿಗೆ ನೀವು ಸರೆಂಡರ್ ಆಗ್ತಾ ಇಲ್ಲ. ಸೊ ನಿಮ್ಮಿಬ್ರ ಮಧ್ಯ there is a ego. So ಎಷ್ಟು ಈಗೋ ಇದೆ ಅಂತಂದ್ರೆ ನಾನು ಯಾಕೆ ಸೋಲ್ಬೇಕು, ನಾನ್ ಯಾಕೆ ಮೇಲ್ ಬಿದ್ದು ಮಾತಾಡ್ಬೇಕು, ನಾನ್ ಯಾಕೆ ಎಲ್ಲದಕ್ಕೂ ಹಿಂದೆ ಬಿದ್ದು ನಾನಾಗ್ ನಾನೇ ಎಲ್ಲ ಯಾಕೆ ಹೋಗ್ಬೇಕು ಬರ್ಬೇಕು ಅಂತ ನಿಮ್ಗೂ ಇದೆ, ಅವ್ರಿಗೂ ಇದೆ. ಸೊ ಇಲ್ಲಿ ಒಂದು ಪ್ರೀತಿನ ಪ್ರೀತಿಯಿಂದ ಪಡ್ಕೊಬೇಕು ಅಂದ್ರೆ ಫಸ್ಟ್ ಸೋತು ಗೆಲ್ಬೇಕು. ಸೊ ಇಲ್ಲಿ ಇಬ್ರು ಹಂಗ್ ಮಾಡ್ತಾ ಇಲ್ಲ. ಸೊ ಇವ್ರಾಗ ಇವ್ರೇ ಸೋಲಿ, ನಾನ್ ಯಾಕೆ ಸೋಲ್ಬೇಕು, ನಾನೇ ಯಾವಾಗ್ಲೂ ಕಾಲ್ ಮಾಡ್ಬೇಕಾ, ಮೆಸೇಜ್ ಮಾಡ್ಬೇಕಾ, ಒಂದು ಮೆಸೇಜ್ ಮಾಡಿ ನೋಡಿ. ಸೊ ಏನು ಕಳ್ಕೊಳ್ಳಲ್ಲ ಅಲ್ವಾ. ಸೊ ಅವ್ರಿಗೆ ಬೇಕು ಈ ಪ್ರೀತಿ ಉಳಿಸ್ಕೋಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಅವರು ಎಫರ್ಟ್ಸ್ ಹಾಕ್ಬೇಕು, ನೀವು ಎಫರ್ಟ್ಸ್ ಹಾಕ್ಬೇಕು. ಅವ್ರು ಎಫರ್ಟ್ಸ್ ಹಾಕ್ತಾರೆ ಅಂತ ನೀವು ಎಫರ್ಟ್ಸ್ ಹಾಕದೇ ಇದ್ರೆ definitely doesn't make any sense. So ನಾನು ಈ ರೀತಿ ನಾನು ಹೇಳ್ಬೇಕು ಅಂತ ಅಂದ್ರೆ ಒಬ್ರಿಗೊಬ್ರು ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ಅಂದ್ರೆ, ಸೊ ಇವಾಗ ಅಟ್ ಮೊಮೆಂಟ್ ನೀವು ಭೇಟಿ ಆದ್ರೂ ಕೂಡ ತುಂಬಾನೇ ನಿಮ್ಮನ್ನ ನೋಡ್ಕೊಂಡಾಗ ಅವ್ರಿಗೂ ಕಣ್ಣಲ್ಲಿ ನೀರ್ ಬರುತ್ತೆ, ನಿಮ್ಗೂ ಕಣ್ಣಲ್ಲಿ ನೀರ್ ಬರುತ್ತೆ. There is lot of emotions are holding inside you people. So ನಿಮ್ಮ ಹೃದಯದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ತುಂಬಾನೇ ಹೇಳ್ಕೊಳಕ್ ಆಗದಷ್ಟು ಬೆಟ್ಟದಷ್ಟು ಪ್ರೀತಿ ಇದೆ ಅಂಡ್ ಅಷ್ಟೇ ನೋವಿದೆ. ಸೊ ಇಷ್ಟು ದಿನಗಳ ಕಾಲ ಮಾತಾಡಿಲ್ಲ ನನ್ನ ವ್ಯಕ್ತಿ ಯಾಕೆ ಅಂತ ಅವ್ರಿಗೂ ಅನಿಸ್ತಾ ಇದೆ, ನಿಮ್ಗೂ ಅನಿಸ್ತಾ ಇದೆ. ಸೊ ಅವ್ರ ಇನಿಷಿಯೇಟಿವ್ ತಗೋಬೇಕು ಅಂದ್ರೆ ನೀವು ಆ ಕಡೆಯಿಂದ ಎಫರ್ಟ್ಸ್ ಹಾಕ್ಬೇಕು. ಸೊ ಈ ರೀತಿ ನಾನು ಹೇಳ್ಬೋದು guys. So this person is missing you lot ಅಂತ ಬರ್ತಾ ಇದೆ. ಯಾಕಂತಂದ್ರೆ ನೀವು ಅವ್ರಿಗೆ ಏನೆಲ್ಲ ಹೆಲ್ಪ್ ಮಾಡಿದ್ರ, ಸಪೋರ್ಟ್ ಮಾಡಿದ್ರ, ನಿಮ್ಮ ಮಾತುಗಳು ಅವ್ರಿಗೆ ತುಂಬಾನೇ ಇಷ್ಟ. ಸೊ ಇವಾಗ ಅವ್ರಿಗೆ ಅನಿಸ್ತಾ ಇದೆ, ನಾನು ಅವ್ರ ಜೊತೆಗಿದ್ದಾಗ, ಅವರ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ, ಈ ಒಂದ್ ವ್ಯಕ್ತಿ ಜೊತೆಗಿದ್ದಾಗ ಯಾಕೆ ಮಾತಾಡ್ತಾರೆ ಅಂತ ಫೀಲ್ ಆಗ್ತಾ ಇತ್ತು. ಬಟ್ ಇವ್ರ ಜೊತೆಗೆ ಮಾತು ಬಿಟ್ಟ ಮೇಲೆ ಅನಿಸ್ತಾ ಇದೆ, ಸೊ ಯಾಕೆ ಈ ಒಂದು ವ್ಯಕ್ತಿ ನನ್ ಜೊತೆಗೆ ಮಾತಾಡ್ತಾ ಇಲ್ಲ ಅಂತ. ಸೊ ನಿಮ್ಮ ಮಾತುಗಳನ್ನ ಅವ್ರು ಮಿಸ್ ಮಾಡ್ಕೋತಾ ಇದ್ದಾರೆ. This person is definitely missing you so badly and ನಿಮ್ಮ ಮಾತುಗಳಂದ್ರೆ ಅವ್ರಿಗೆ ತುಂಬಾನೇ ಇಷ್ಟ. ಸೊ ನೀವು ಮಾತಾಡೋದನ್ನ ನೋಡಿದಾಗ ಅವ್ರಿಗೆ ತುಂಬಾನೇ ಕಾನ್ಫಿಡೆಂಟ್ ಬರುತ್ತೆ ದಟ್ ಹೌದು, ನನ್ನ ವ್ಯಕ್ತಿ ಜೊತೆಗೆ ನಾನು ಇದೇ ರೀತಿ ಮಾತಾಡ್ಕೊಂಡು ಜೀವನದಲ್ಲಿ ಇದ್ರೆ ಎಷ್ಟು ಸುಂದರವಾಗಿರುತ್ತೆ ಜೀವನ ಅನ್ನೋದು ಅವ್ರಿಗೆ ಫೀಲ್ ಆಗುತ್ತೆ. ಬಟ್ ಆ ಒಂದು ವ್ಯಕ್ತಿ ಈಗೋನ ಒಪ್ಸ್ತಾ ಇಲ್ಲ. ಅವರ ಪ್ರೀತಿಗೆ ಈಗೋ ಅಡ್ಡ ಬರ್ತಾ ಇದೆ ಅಂಡ್ ಈಗೋನ ಸರೆಂಡರ್ ಮಾಡಕ್ ಆಗ್ತಾ ಇಲ್ಲ ಪ್ರೀತಿಗೆ ಅಂತ ಹೇಳ್ಬೋದು. But this person is having lots of love and care to you ಅಂತ ಹೇಳ್ತೀನಿ. ಸೊ ನಿಮ್ಮ ಮೇಲೆ ಎಷ್ಟೇ ಪ್ರೀತಿ ಇದ್ರು, ಲವ್ ಇದ್ರು, ಕೇರ್ ಇದ್ರು, ಈ ಒಂದು ವ್ಯಕ್ತಿ ಆ ಒಂದು ವ್ಯಕ್ತಿಯ ಒಂದು ವಿಚಾರಕ್ಕೆ ಅಂತ ಬಂದ್ರೆ ಸೆಲ್ಫ್ ರೆಸ್ಪೆಕ್ಟ್, ಸೆಲ್ಫ್ ಲವ್ ಎಲ್ಲರಿಗೂ ಇರ್ಬೇಕು. ಬಟ್ ಈ ಒಂದು ವ್ಯಕ್ತಿ ಈ ಆಟಿಟ್ಯೂಡ್ ಜಾಸ್ತಿ ಇದೆ and in the same time ನಿಮ್ಗೂ ಕೂಡ ಇದೆ ಅಂತ ಹೇಳ್ಬೋದು. ಸೊ ಇಬ್ರಿಗೂ ಕೂಡ same attitude, same ego issue. So ಹಾಗಾಗಿ ಈ ಒಂದು ಕನೆಕ್ಷನ್ ಅಲ್ಲಿ ಯಾವುದೇ ರೀತಿ ಚಾನ್ಸಸ್ ಇದ್ರೂ ಕೂಡ ಒಟ್ಟೊಟ್ಟಿಗೆ ಇರೋದಿಕ್ಕೆ ಚಾನ್ಸಸ್ ನ ನೀವು ತಗೊಳ್ತಾ ಇಲ್ಲ ಅಂತ ಹೇಳ್ಬೋದು. So this person is actually ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ, ಬೇಜಾರಾಗ್ತಾ ಇದೆ, ಹರ್ಟ್ ಆಗ್ತಿದೆ ಅವ್ರಿಗೆ. ಸೊ ನನ್ನ ವ್ಯಕ್ತಿ ಹತ್ರ ನಾನು ಮಾತಾಡ್ತಾ ಇಲ್ಲ ಅಂಡ್ ಅವ್ರನ್ನ ಬ್ಲಾಕ್ ಮಾಡಿದೀನಿ. ಸೊ ಯಾವಾಗ ಇವಾಗ ಕಾನ್ವರ್ಸೇಷನ್ ಹೇಗೆ ಸ್ಟಾರ್ಟ್ ಮಾಡೋದು, ಕಾನ್ವರ್ಸೇಷನ್ ಹೇಗೆ ಮುಂದುವರ್ಸೋದು, ಈ ಒಂದು ವ್ಯಕ್ತಿ ಹತ್ರ ಯಾವ ತರ ಇವ್ರಿಗೆ ಅಪ್ರೋಚ್ ಮಾಡೋದು, ಮಾತಾಡು ನನ್ನ ಜೊತೆಗೆ ಅಂತ ಹೇಳಿ ಇದೆಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. So this person is someone is always thinks that okay, so ಯಾವಾಗ್ಲೂ ಈಗೋ ಅಂತಾನೆ ಇರೋದಲ್ಲ, ಸೊ ಪ್ರೀತಿಯನ್ನು ಕೂಡ ಇದೆ ಅಂತ ಅಂದ್ರೆ ಪ್ರೀತಿಗೆ ನನ್ನ ವ್ಯಕ್ತಿ ಮುಂದೆ ಸೋಲೋದಕ್ಕೆ ಯಾವುದೇ ರೀತಿ ಈಗೋ ಇರಬಾರ್ದು ಅಂತ ಹೇಳಿ ಮುಂದೆ ಬರುವಂತಹ ದಿನಗಳಲ್ಲಿ definitely this person is thinking ಯಾವಾಗ ಈ ಒಂದು ವ್ಯಕ್ತಿ ಜೊತೆಗೆ ಮಾತಾಡ್ತೀನೋ ಅನ್ನೋ ಲೆವೆಲ್ ಅವ್ರಿಗೆ ಅನಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತಾರೆ ಅಂತ ಬರ್ತಾ ಇದೆ. ಸೊ ಯಾವಾಗ ಮಾತಾಡ್ಬೋದು, ಯಾವಾಗ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಅಂದ್ರೆ ಒಂದು within 1 week to 20 to 25 days ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾತಾಡ್ತಾರೆ ಅಂತ ಹೇಳ್ತೀನಿ. So this person is wondering. So ಇವಾಗ ನಿಮ್ಮ ಮನ್ಸು ಏನಾದ್ರೂ ಬದಲಾಗ್ತಾ ಇದೆಯಾ, ನನ್ನ ಜೊತೆಗೆ ಇವ್ರ ಜೊತೆಗೆ ಲೈಫ್ ಲಾಂಗ್ ಮಾತಾಡಬಾರ್ದು, ಇವ್ರ ಜೊತೆಗೆ ಇವ್ರ ಸಹವಾಸನೆ ಬೇಡ ಅಂತ ನಿಮ್ಗೆಲ್ಲಾದ್ರೂ ಫೀಲ್ ಆಗ್ತಾ ಇದೆಯಾ ಅಂತ ಹೇಳಿ ಇವರಿಗೆ ಫೀಲ್ ಆಗ್ತಾ ಇದೆ. ಬಟ್ ಅವ್ರಿಗೆ ನಂಬಿಕೆ ಇದೆ ನೀವೆಲ್ಲೂ ಬಿಟ್ಟು ಹೋಗಲ್ಲ ಅಂದ್ರೆ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರಾ, ಎಷ್ಟು ಪ್ರೀತಿ ಮಾಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ ಅಲ್ಲ. ಸೊ ಅವ್ರಿಗೆ ನಂಬಿಕೆ ಇದೆ, ಇಲ್ಲ ನನ್ನ ವ್ಯಕ್ತಿ ಯಾವುದೇ ಕಾರಣಕ್ಕೂ ಆತರ ನಿರ್ಧಾರಗಳನ್ನ ತಗೊಳ್ಳಲ್ಲ, ಇವ್ರಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ ಅಂಡ್ ಅದಕ್ಕೂ ಮುಂಚೆ ನನಗೂ ಕೂಡ ಇವ್ರಿಗೆ ಪ್ರೀತಿ ಇದೆ. ಸೊ ನಮ್ಮಿಬ್ಬರ ಪ್ರೀತಿಗೆ ದೇವರೇ ಕಾವಲುಗಾರ ಆಗಿರ್ತಾರೆ. ಸೊ ಪ್ರೀತಿಗೆ ಸಪೋರ್ಟ್ ಮಾಡ್ತಾರೆ. So definitely this person is missing you so badly and ತುಂಬಾನೇ ಹರ್ಟ್ ಆಗ್ತಿದೆ, ಬೇಜಾರಾಗ್ತಿದೆ, ನಾನ್ ನಿಮ್ ಜೊತೆಗೆ ಮಾತಾಡ್ತಾ ಇಲ್ವಲ್ಲ ಈ ಒಂದು ವ್ಯಕ್ತಿ ಹತ್ರ ಅಂತ. ಬಟ್ ಯಾವಾಗ ಮಾತಾಡ್ತಾರ ಅಂದ್ರೆ 1 week to 20 to 25 days ಒಳಗಡೆ ಅಥವಾ 1 ಮಂತ್ ಒಳಗಡೆ ಈ ಒಂದು ವ್ಯಕ್ತಿ ಕಡೆಯಿಂದ ಕಮ್ಯುನಿಕೇಶನ್ ಬರುತ್ತೆ ಅಂಡ್ ಅನ್ಬ್ಲಾಕ್ ಮಾಡ್ತಾರೆ ಅಂತ ಹೇಳ್ತಾ God bless you and take care guys.